ಏನ್ರಿ ಸುಂದ್ರ ಗೌಡ್ರ ಊರ್ ಗೌಡ್ರ ಆಗ್ಬಿಟ್ರಂತ ಈ ಮನೆ ಇನ್ಮ್ಯಾಗ ನಿಮ್ದು ಏನ? ನೀನೇನ ಕಟ್ಟಪ್ಪ, ಹ್ಞೂ ಊರ್ ಗೌಡ ಆದ್ರೂ ಅಷ್ಟೇ, ನಾನು ಊರ್ ಲೌಡ ಆದ್ರೂ ಅಷ್ಟೇ, ನಾನು ನನ್ನ ಥರ ಬಿಟ್ಕೊಡಕ್ಕಿಲ್ಲ. ಹ್ಞೂ ನಾನು ಹೆಂಗಿದ್ದೆ ಮೊದ್ಲು ಹಂಗ ಇರೋದಪ್ಪ. ಹ್ಞೂ ಗೌಡ ಅದೇ ಅಂದ್ಬಿಟ್ಟು ನನಗೇನು ತಲೆ ಮ್ಯಾಗ ಏನು ಕಿರೀಟ ಬರಕ್ಕಿಲ್ಲ. ಆ ಗೌಡ ನನ್ನ ಮಗನ ಮನೆ ಖಾಲಿ ಮಾಡಿಸ್ಬೇಕು, ಅದಕ್ಕೆ ಬಂದೀನಿ. ಅವ್ರು ಯಾವ ಖಾಲಿ ಮಾಡ್ತಾರೆ ಕೇಳ್ಕೊಂಡು ಮನೆ ಖಾಲಿ ಮಾಡಿಸಿ ಇದನ್ನ ಯಾರ್ಯಾರು ಬಾಡಿಗೆ ಬಿಟ್ಟು ಈ ಬರೋ ರೊಕ್ಕದಾಗ ಯಾರು ಬಡವ್ರಿಗೆ ಮದ್ವೆಗ ಅದಕ್ಕೆ ಇದಕ್ಕೆ ರೊಕ್ಕ ಎತ್ತಿಡ್ಬೇಕಣ. ಎಷ್ಟೇ ಕಾಣಲ್ಲ ಬೋಡಿ ಮಗನ ನೀನು ಬುದ್ಧಿಯ. ಹ್ಞೂ ನೀನು ಅದಕ್ಕೆ ಇಷ್ಟ ಆಗೋದು ನೋಡ ಜನಗಳ್ಗೆ. ಹಾಂ ಗೌಡ್ನಾಗಿ ಏನೋ ಒಂದು ಚೂರು ದುರಂಕಾರ ಇಲ್ಲಲ್ಲ, ಮೆಚ್ಚದೆ ಬಿಡಯ್ಯ ನಿಂದ. ಅಪ್ಪೋ ಏನು ನಂದು ಮೆಚ್ಚಿ ಹೇಳ್ಬಿಡು, ಆಮ್ಯಾಗ ಎಲ್ಲ ಡಬಲ್ ಮೀನಿಂಗ್ ತಿಳ್ಕೊಂಬಿಡ್ತಾರ. ಅವ್ನು ಹೇಳೋದು ನೇಟ ಮಾತಾಡಪ್ಪೋ. ಏ ನಿನ್ ಗುಣಕ್ಕೆಲ್ಲ ಬೋಡಿ ಮಗನ, ನಿನ್ ಗುಣ ಮೆಚ್ಕಂದೆ ಮೆಚ್ಕಂದೆ ಅಂತಂದೆ. ನಿನ್ ಗುಣ ಅಂದ್ರ ಅಪರಂಜಿಗಿಂತ ಹೆಚ್ಚಪ್ಪೋ ನೀನು. ಹ್ಞೂ ಒಳ್ಳೆ ಗುಣ ಐತಿ ನಿನ್ಗ.
ಯಾಕಲೆ ಅಬ್ಬರ್ಸಿನ ಮಗನ ನಮ್ಮ ಮಟ್ಟಿ ಬಾಗ್ಲು ಬಂದಿದ್ದಿ? ಹಾ ನಾವು ಖಾಲಿ ಮಾಡ್ತೀವಿ ಅಂತ ಹೇಳಿದ್ದಿಲ್ಲ ನಾ ಎದಕ್ಕ? ಹಾ ಇವತ್ತು ನ್ಯಾಯ ತೀರ್ಮಾನ ಆಗೈತಿ, ನೆನ್ನೆ ರಾತ್ರಿ ಆಗೈತಿ, ಇವತ್ತು ಆಗ್ಲೇ ಬಂದಿಯಲ್ಲ. ಹಾ ಆಗ್ಲೆಲ್ಲ ನಿನ್ನ ನಮ್ಮ ಮಟ್ಟಿ ಬಾಗ್ಲು ಕೂತ್ಲಕ್ ಬಾ ಅಂದವ್ರು ಯಾರಲ್ಲೇ? ಎದಕ್ಕಲೇ ಬಂದಿ ಸುಂದ್ರ?
ಏ ನಾನು ಈ ಊರವ್ರಿಗೆಲ್ಲ ಸುಂದ್ರ ನೀ ಆದ್ರೆ ಅಪ್ಪ ಮಗು ನಿಮ್ಮ ಅಪ್ಪ ಮಗು ಮಾತ್ರ ನಾನು ಊರ್ಗೌಡ ಏನನ್ಬೇಕಳು? ಊರ್ಗೌಡ್ರ ಅನ್ಬೇಕು. ಅಪ್ಪ ಮಗ ಇಬ್ರು ನನ್ನ ಏನನ್ಬೇಕು? ನಾನು ಊರ್ಗೌಡ ತಿಳ್ಕೊಂಬಿಡೋದು. ನಾನು ನಿಮ್ಮಿಬ್ರು ಸಲುವಾಗ ನಾನು ಊರ್ಗೌಡ ಐತೀನಿ. ಹಾಂ ನೀವು ನನ್ನ ಗೌಡ್ರ ಅನ್ಬೇಕು, ಇಲ್ಲ ಅಂದ್ರೆ ನೋಡ್ರಿ ನಿಮ್ಮನ್ನ ನೆಲ್ಸಮ್ಮ ನೆಲ್ಸಮ್ಮ ಮಾಡ್ಬಿಡ್ತೀನಿ. ಹಾಂ ಅಂಗಿ ಬಟ್ಟೆ ಎಲ್ಲ ಚೇಂಜ್ ಮಾಡ್ಬೇಕು ನೀವು, ಆ ಥರ ಮಾಡ್ಬಿಡ್ತೀನಿ. ಗೌಡನ ಬಟ್ಟೆ ಹಾಕಲೇಬಾರ್ದು ನೀವು. ಅಲ್ಲ ಈ ಬೋಟಿ ಮಗ ಹೇಳ್ದಂಗ ಮಾಡ್ತಾನೆ, ಬೇಡ ಸುಮ್ಕಿರಪ್ಪೋ, ಸುಮ್ಕಿರೋದ ಒಳ್ಳೇದೈತಿ. ಅದೇನೋ ಅಂತಾರಲ್ಲ ಬಿದಿಲೋಗ ಮರಿಯ, ಅದೇನೋ ಮೈ ಮ್ಯಾಗ ಹೇಳ್ಕೊಂಡಂಗೆ ಐತಂತೇಳಿ, ಬೇಡಪ್ಪೋ ಬೇಡ.
ಎದಕ್ಕ ಎದಕ್ಕ ನಮ್ಮ ಮಟ್ಟಿ ಬಾಗ್ಲು ಬಂದಿದ್ದಿ ನೀನು? ಎದಕ್ ಬಂದಿದ್ದಿ? ಹಾ ನಮ್ಮ ಮನ್ಯಾಗ ಹೆಂಗಸ್ರು ಇರ್ತಾವ ಮಕ್ಳು ಇರ್ತಾವ ಅಂತ ಗೊತ್ತಾಗಿಲ್ಲ, ನಾ ಎದಕ್ ಬಂದಿದ್ದಿ? ಹಾ ನನ್ನ ಮಗನಂತಿ ಅವಳೆ ಎಲ್ಲ ಅವರ ಎದಕ್ ಬರ್ಬೇಕು ಮನೆ ಬಾಗ್ಲು ತಕ?
ಅಲ್ಲ ನಿನ್ನ ಮಗನ ಅಂತಿದ್ರೆ ನಿಮ್ಮ ಮನೆಯಾಗಿರ್ತಾಳ, ಏನು ನನ್ನ ಜೊತೆ ಬರ್ತಾಳೆ ಏನ? ನೀನೇನು ಹಿಂಗೆ ಮಾತಾಡ್ತಿ ಊರ್ಗೌಡನಾಗ ಇತ್ಕೊಂಡು? ಅವು ನಿನಗೆ ಊರ್ಗೌಡ ಅಲ್ಲ ಅಲ್ಲ ಎಲ್ಲ ಮ ಒಳ್ಳೆ ಬುದ್ಧಿ ಭ್ರಮಣೆ ಆದಂಗೆ ಆಗ್ಬಿಟ್ಟೈತಿ ನಿನ್ಗೆ. ಅವ ಊರ್ಗೌಡ ಆಗಿಲ್ಲಲ್ಲ ನೀನು, ಅದಕ್ಕೆ ಹಾಂ ನಾನೀಗ ಊರ್ಗೌಡ ಅಲ್ಲ, ನಾನು ಹೇಳ್ದಂಗೆ ಕೇಳಬೇಕು. ನಿಮ್ಮ ಮನೆ ಆ ಪಟ್ನ ಖಾಲಿ ಮಾಡು. ಹಾಂ ಇದು ನಾ ಎಲ್ಲರಿಗೂ ಒಂದು ಎಂಟು ಹತ್ತು ಸಾವಿರ ರೂಪಾಯಿ ಒಂಬತ್ತು ಸಾವಿರ ರೂಪಾಯಿ ಎಂಟು ಸಾವಿರ ರೂಪಾಯಿ ಬಾಡಿಗೆ ಬಿಟ್ಟಿವಿ ಅಂದ್ರೆ ಯಾರು ಬಡವ್ರ ಬಗ್ರಿಗೆ ಏನಾರು ಕೊಡ್ಸಕ ಮಾಡೋಕ್ಕಾಗ್ತಾವ? ಮನೆ ಖಾಲಿ ಮಾಡ್ತಿರ್ಬೇಕು ಅಷ್ಟೇ.
ಅಣ್ಣೋ ಸುಂದ್ರಣ್ಣ, ನನಗಂತೂ ಭಾಳ ಇಷ್ಟ ಆಗ್ಬಿಡ್ತು ಕಣಣ್ಣ. ನೀನು ಈ ಊರ್ಗೌಡ ಆಗ್ಬಿಟ್ಟಂತೆ, ನನಗಂತೂ ಜಗ್ಗಿ ಖುಷಿ ಆಗ್ಬಿಡ್ತು ಕಣಣ್ಣ. ಹ್ಞೂ ನಮ್ಮ ಅಣ್ಣ ಇದ್ದಂಗ ಕಣಣ್ಣ ನೀನು, ನಮ್ಮ ಅಣ್ಣ ಇದ್ದಂಗ ನಿಂಗೆ. ಸುಂದ್ರಣ್ಣಂಗೆ ಜೈ.
ಅದೇನೋ ಅಂತಾರಲ್ಲ ಹಂಗಾಯ್ತು. ಹಾಂ ಅದೇನೋ ಗಾದೆ ಮತ್ತೆ ಬರೋದೇ ಇಲ್ಲ ಕಣೆ ಈ ಇವತ್ತಾಗ, ಇಂಥ ಟೈಮಾಗ ಬರೋಕ್ಕಿಲ್ಲ. ಅದೇನೋ ಕೆಳಗೆ ಬಿದ್ದಾಗ ಮೀಸೆನೂ ನಮ್ಮ ನೋಡಿ ನಗ್ತಿತ್ತಂತೆ. ಹಾಂ ನೋಡು ನಿನ್ನ ಟೀಚರ್ ಬಿದ್ರು ಮೀಸೆ ಮಣ್ಣಾಗಿಲ್ಲ ಅಂದ್ರೆ ಮೀಸೆ ಮಣ್ಣಾಯ್ತು ಅಂತೇಳಿ ನಮ್ಮ ಮೀಸೆನೂ ನಮ್ಮ ಮುಖ ನೋಡಿ ನಗ್ತಿತ್ತಂತ. ಹಂಗಾಯ್ತು ಈಗ. ಹಾಂ ನಮ್ಮ ಮನೆಯವರೇ ನಾನು ಎಳ್ಗೆ ಸಹಿಸಕ್ಕಿಲ್ಲಲ್ಲಪ್ಪ, ಹೆಂಗಾಯ್ತು ನೋಡಪ್ಪ. ಹಾಂ ನಿನ್ನ ತಂಗಿ ಮಗಳು ನೋಡಪ್ಪ ನೋಡು. ಏ ನಡಿ ಎಲ್ಕಿರ್ತಿ ಸಾಕು. ಹ್ಞೂ ಗಂಡ ಇದು ಗೌಡ ಆಗಿಲ್ಲ, ಮಾವ ಗೌಡ ಆಗಿಲ್ಲ, ಯಾವನ ಬೀದಿಯವನಾದ್ರೆ ಅಣ್ಣ ಜೈ ಅಂತೆ ಜೈ. ಹಾಂ ನಿಮ್ಮವನ್ ಜೈ ಅನ್ಬೇಕಾಯ್ತ, ಬರ್ಬಾರ್ದೆಲ್ಲ ಬಾಯಕ್ ಬರ್ತಾವ. ನಡಿ ಮುಚ್ಕೊಂಡು ನಡಿ ಒಳಕ.
ಉರಿತೈತೋ ಉರಿತೈತೆ, ಐಸ್ ಕ್ಯೂಬ್ ಯಾರು ತಂದಿಡ್ರು, ಉರಿತೈತೆ ಉರಿತೈತೆ, ಬರ್ಬರ್ನಾಗಿ ಉರಿತೈತೆ.
ಬುಡಕಯ್ಯ ಬುಡಕಯ್ಯ, ನೀನು ಇಂಥ ಮನ್ಯಾಗ ಸೊಸೆಯಾಗಿ ಬರ್ಬೇಕಿತ್ತು. ಹ್ಞೂ ಇವ್ರು ಹುಟ್ಟ ಅಡ್ಕೋಬೇಕಂದ್ರೆ ನೀನಾ ಬರ್ಬೇಕಿತ್ತು ನೋಡಕಯ್ಯ. ನಿನ್ಗೆ ಒಳ್ಳೇದಾಗಲಿ ಕಣಕಯ್ಯ, ನನಗಂತೂ ಜಗ್ಗಿ ಖುಷಿ ಆಗ್ಬಿಡ್ತು ಕಣಕಯ್ಯ. ನಿನ್ನ ಮಾತುಗಳು, ನಿನ್ನ ನಗುನೋ, ನಿನ್ನ ಖುಷಿಯೋ ಅಕಯ್ಯ, ನೀನು ತಲೆ ಕೆಡಿಸ್ಕೊಬಿಡ ಕಣಕಯ್ಯ. ಈ ಊರ್ ಗೌಡ ನಾನೇ ನಿಮ್ಯಾಗ ಊರ್ ಗೌಡ ಗೌಡ ಸುಂದರ is back. ಅದು ಇವ್ರಿಬ್ರಿಗೆ ಮಾತ್ರ, ಇನ್ನು ಬಾಕಿ ಜನಗಳಿಗೆಲ್ಲ ನಾನು ಸುಂದರನೇ, ನನ್ನ ಕಾಮಿಡಿ ಸುಂದರನೇ. ಏನೋ ಕಂದ ಸುಂದರ, ಹ್ಞೂ ನೀನು ನಾವು ಊರ್ ಗೌಡನ್ ಪಟ್ಟ ಕೊಟ್ಟಾರ ಆ ಸ್ಥಾನನ ಉಳಿಸ್ಕಪ್ಪ. ಹ್ಞೂ ಒಳ್ಳೇದಾಗಿಲ್ಲ ನಿನ್ಗೆ, ಚೆನ್ನಾಗಿರಪ್ಪ, ನೂರು ಕಾಲ ಸುಖವಾಗಿ ಬಾಳು.
ಎಲ್ಲ ಗಡ್ಡಪ್ಪೋರೆ ನಿಮ್ಮ ಬೋರ ಹಾಂ ಬೋರ ಕಾಣಿಸ್ತಾನೆ ಇಲ್ಲ ಹಾಕ್ಲಾ ಅದು. ಹಾಂ ಎಲ್ಲೂ ಬುಟ್ಟಿ? ಹಾಂ ನೋಡಿ, ಎರಡು ವರ್ಷದಿಂದ ನಮ್ಮ ಊರ ಕಾಣಿಸ್ತಾನೆ ಇಲ್ಲ. ಎಲ್ಲರೂ ತಕ್ಕಿಗೆ ಹೋಗಿ ಮಾರ್ಬಿಟ್ಟೆ ಹೆಂಗ? ಇನ್ಮ್ಯಾಗ ಬೋರಂಗುವ ಬೆಣ್ಣೆದು ಏನಾದ್ರದ್ದು ಎಲ್ಲ ರೊಕ್ಕ ಅಂತವ ಕೇಳು. ಹ್ಞೂ ಈ ಬೊಡ್ಡಿ ಮಗ ಊರ್ದು ಏಳಿಗೆ ಸಹಿಸ್ತಿದ್ದಲ್ಲ, ನಾನು ಇನ್ಮ್ಯಾಗ ಸಹಿಸ್ತೀನಿ. ಬೋರನ್ನ ನೋಡಿ ನೀಟಾಗಿ ನೋಡ್ಕೊಂಬಂತೆ. ಬೆಣ್ಣೆ ತುಪ್ಪ ಏನೇನು ಬೇಕು ಬೋರಂಗ ನಾವು ಕೇಳ್ರಿ, ನಾ ತಂದು ಕೊಡ್ತೀನಿ. ಅಯ್ಯೋ ಅವ್ನಿಗೆ ಇಟ್ಟಾಕಕ್ಕಾಗುತ್ತೋ ಇಲ್ಲ ಜಾಸ್ತಿ, ಈಗ ನಾವು ಕೂಲಿಯಕ್ಕೆ ಜಾಸ್ತಿ ಹೋಯ್ತಿದ್ವಲ್ಲ. ನಾನು ಮದುವೆ ಆಗಿ ಅಂದ್ಬಿಟ್ಟು ಬೋರನ್ನ ಅಲ್ಲೇ ಬಿಟ್ಬಿಟ್ಟಿದ್ದಿ, ತಂದು ಕೊಡ್ತೀನಿ, ನೀನೇ ಸಾಕಂಬಿಡಪ್ಪ ತಕ ಬೋರನ್ನ. ಆಟೆ ತಾನೇ ತಂದು ಕೊಡೋಣ. ಹ್ಞೂ ಅಲ್ಲಿ ಇಲ್ಲಿ ಸ ಇದಕ್ಕೆಲ್ಲ ಬಿಟ್ಟು ಬೋರನ್ನ ಹಾಂ ಒಳ್ಳೆ ಐದು ಪೈಲ್ವಾನ್ ಪೈಲ್ವಾನ್ ಮಾಡ್ದಂಗೆ ಮಾಡ್ಬಿಡ್ತೀನಿ. ಬೋರ ಅನ್ಬೇಕು, ಹ್ಞೂ ಜನಗಳೆಲ್ಲ ನಡುಗ್ಬೇಕು, ಆ ಥರ ಮಾಡ್ತೀನಿ. ಸರಿ ಕಣಪ್ಪ, ಏನೋ ಮಾಡು, ತಂದು ಕೊಡ್ತೀನಿ. ಈಗಲೇ ಹೇಳಕತ್ತಾನೆ ಮನೆಯೆಲ್ಲ ಖಾಲಿ ಮಾಡ್ಬೇಕು. ಹ್ಞೂ ಮುಂದಿನ ತಿಂಗಳು ಹುಲಿಗೆ ಮುಂದೆ ಇದೈತಿ, ಜಾತ್ರೆ ಐತಿ. ಆಟ್ರೊಳಗೆ ನಮ್ಮೂರಾಗ ಹುಲಿಗೆ ಮುಂದೆ ದೇವ್ರು ಮಾಡ್ಬೇಕು. ಅಷ್ಟ್ರೊಳಗೆ ನೀವೆಲ್ಲ ಮನೆ ಖಾಲಿ ಮಾಡ್ಬೇಕು. ಇದೇ ಮೊದಲು ಇದೆಲ್ಲ ಕೊನೆ. ಹಾಂ ಮುಂದಿನ ತಿಂಗಳೊಳಗೆ ಖಾಲಿ ಮಾಡ್ಬೇಕು, ಹುಣ್ಮೆ ಒಳಗೆ ಖಾಲಿ ಮಾಡ್ಬೇಕು. ಈಗಲೇ ಹೇಳಕತ್ತಾನೆ. ಸರಿ ಬಿಡು, ಮಾಡ್ತೀನಿ. ಹ್ಞೂ ಎದಕ್ಕಂಗೆ ಒಯ್ಕಂತೀವಿ, ಹೋಗು ಮೊದಲು. ಊರ್ ಗೌಡಂಗೆ ಜೈ, ಊರ್ ಗೌಡ ಸುಂದ್ರಂಗೆ ಜೈ.
ಪಟ್ಟಣದ ಈ ಗೊಂಬೆ ಅರಿಶಿನ ಹಚ್ಚವಳೆ, ಮುತ್ತಿರಂತ ಈ ರಾಣಿ ಮುತ್ತುರಿ ದೀಪ ಹಚ್ಚವಳೆ, ನಾಚಿ ನೀರಾಗಿ ಒಳೆ ಹರಸವಳೆ.
ಏನಮ್ಮ ನಾದ್ಯಮ್ಮು, ಹಾ ಈಟೊಂದು ಖುಷಿಯಾಗಿ ಹಿಂಗ್ ಓಡಾಡಕತ್ತಿ. ಹಾ ನನ್ನ ತಮ್ಮ ಬರ್ತಾನ ಇವತ್ತು, ನನ್ನ ತಮ್ಮ ನಿನ್ ಜೊತೆಗೆ ಮಾತಾಡ್ತಾನ, ಎಲ್ಲ ಒಪ್ಪಂತ ಆಗ್ಬಿಡುತ್ತೆ ನೀಟಾಗಿ, ಮೊದ್ಲಿನ ಥರ ಇದ್ಬಿಡ್ತೀರಿ ಅಂತ ಖುಷಿ ಎಲ್ಲ ನಮಗೂ ಅದೇ ಖುಷಿ ಕಣವ. ಹ್ಞೂ ಅವನಂತೂ ಬರ್ನೇ ಇಲ್ಲ, ಅದಕ್ಕೆ ನಾನು ಅವ ಎಲ್ಲ ಬಂದು ಬಂದು ಮಕ್ಕೊಂಡು ಹಂಗ ಒಂಚೂರು ಕೆಲ್ಸ ಇತ್ತು, ಕೆಲ್ಸಕ್ಕೆ ಹೋಗಿದ್ದು. ಹಾ ಏನು ಮಾಡಕತ್ತೀಯವ, ಒಬ್ಳೆ ಮಾತಾಡ್ಕೊಂಡು ಕುಂತೀಯಲ್ಲ?
ಅಲ್ರಿ ಬಾವರ, ನಮ್ಮನ್ನೆಲ್ಲ ನೋಡ್ತಿದ್ರ ಒಂದು ಹಾಡು ಬರ್ ನೆನ್ಪು ಬರ್ತೈತ್ರಿ.
ಯಾವ್ದವ? ನಮ್ಮ ಬಂಧ ಅನುಬಂಧ ಸ್ವರ್ಗವೇ ನಾಚುವ ಹಾಗಿದೆ ಅದಾ?
ಹೌದ್ರಿ ಬಾವರ, ನೋಡ್ರಿ ನೀವು ಎಷ್ಟು ಚೆನ್ನಾಗಿ ನೋಡ್ಕೊಂತೀರಿ, ಅತ್ತೆ ಎಷ್ಟು ಚೆನ್ನಾಗಿ ನೋಡ್ಕೊಂತಾರ, ಮಾವವ್ರು ಎಷ್ಟು ಚೆನ್ನಾಗಿ ನೋಡ್ಕೊಂತಾರ, ಎಲ್ಲ ಕಷ್ಟನೂ ಅರ್ಥ ಮಾಡ್ಕೊಂಡು ನಮ್ಮನ್ನೆಲ್ಲ ಈ ಥರ ಒಂದು ಸ್ಥಾನಕ್ಕೆ ಸೇರಿಸ್ತಿರಲ್ಲ, ನಮ್ಗೆ ಅದಾ ಖುಷಿ ಕಣ್ ಬಾವ. ನಂಗಂತೂ ಎಷ್ಟು ಖುಷಿ ಆಗ್ತಿದೆ ಅಂದ್ರೆ, ಹಾಂ ನನ್ನ ಗಂಡವು ಈಗ ಚೆನ್ನಾಗದ, ನಾನು ಚೆನ್ನಾಗದೆ, ನಮಗೆಲ್ಲ ಬ್ರಾದ ಹಿಡ್ದಿದ್ದೆಲ್ಲ ಒಳ್ಳೆಯವರಾದು, ನಾವೆಲ್ಲ ಚೆನ್ನಾಗಾಗ್ತಿದ್ದೀವಿ. ಇದಕ್ಕಿಂತ ಇನ್ನೇನು ಬೇಕು ಹೇಳ್ರಿ.
ಅವ್ವ ಬೇರೆ ಹೋಗಿ ಆಕೆ ಕುಟ ಮಾತಾಡಂದವಳ. ಹಾಂ ಮಾತಾಡೋಕೆ ಯಾವ ಮುಖ ಇತ್ಕೊಂಡು ಮಾತಾಡ್ಲಪ್ಪ? ನಾನು ಮಗಿ ನಾನಾ ಕುಲ್ಲ ಕುಂಟಿದೆ, ನಾನು ಯಾವ ಮುಖ ಇತ್ಕೊಂಡು ಮಾತಾಡಲಿ? ಆಕೆ ಜೊತೆ ಮಾತಾಡೋಕಾರು ಮನ್ಸು ಬರುತ್ತೇನ? ಹಾಂ ಆಕೆ ನೋಡ್ದಾಗೆಲ್ಲ ಮೈಯಾಗೆಲ್ಲ ಭಯ ಉಟ್ಕೊಳುತ್ತೆ, ಏನಪ್ಪ ಮಾಡೋದು? ಅಣೆಯ ಅಣೆಯ.
ಓಹೋ ಏನಲ್ಲ ಸಂಕ್ರು, ಅರ್ಥ ಆಗಿ ಬಂದೇನ ಕೊನೆಗೂ? ಹ್ಞೂ ಅರ್ಥ ಆಯ್ತಲ್ಲ, ಯಾರ್ಯಾರು ಹೆಂಗಂಗ ಏನೇನು ಎತ್ತೆತ್ತ ಅಂತೇಳಿ. ಒಟ್ನಾಗ ಎಂಟಿ ನುಡಿ ಕಟ್ಟಿ ಬಾಗ್ಲಕ್ ಬಂದಲ್ಲ, ನಮ್ಗೆ ಅದಾ ಖುಷಿ ಆಯ್ತು. ಹ್ಞೂ ಎಲ್ಲ ಸಾಲು ಆಯ್ತಲ್ಲ.
ಏನೋ ಬಿಡೋಣ, ಏನೋ ಬ್ರಾದಂಗೆ ಆಗ್ಬಿಟ್ಟಿತ್ತು. ಏನೋ ಎಲ್ಲರೂ ತಪ್ಪು ಮಾಡ್ತಾರೆ, ಅವನು ಅದೇ ಬುದ್ಧಿ ಹೇಳಿದ್ದು. ತಪ್ಪು ಮಾಡ್ದಿರೋರು ಯಾರು ಅವ್ರ ಮಗ, ಎಲ್ಲರೂ ತಪ್ಪು ಮಾಡೇ ಮಾಡ್ತಾರೆ. ಇನ್ಮ್ಯಾಗಾರು ಖುಷಿಯಾಗಿರುವಂದವಳ, ಇನ್ಮ್ಯಾಗ ಹಂಗ ಇರ್ತೀನಿ ತಗ.
ಸರಿ, ಗಂಡ ಹೆಂಡ್ತಿ ಇಬ್ರು ಮಾತಾಡ್ರಿ, ಮಾತಾಡಿ ಬಗೆಹರಿಸ್ಕೊಳ್ರಿ. ಹ್ಞೂ ನಿಮ್ಮಿಬ್ರು ಮತ್ತೆ ನಾನೇನು ಮಾಡ್ಕೊಂಡು ನಿಂತ್ಕೊಳ್ಳಿ, ಮಾತಾಡ್ಕೊಳ್ರಿ.
ಒಂದು ಒಂದು ಸಾರಿ ಕಣೆ, ನಂದು ತಪ್ಪಾಯ್ತು ಕಣೆ. ನೋಡೆ ನನ್ನ ತಿರಿಕಳೆ, ಎಲ್ಲರೂ ತಪ್ಪು ಮಾಡ್ತಾರೆ ಕಣೆ, ಮಾಡ್ತಾ ಇರೋರು ಯಾರವ್ರು ಇನ್ನೊಂಕಿತ ಇಂಥ ತಪ್ಪು ಮಾಡೋಕ್ಕಿಲ್ಲ ಕಣೆ. ನಂದು ತಪ್ಪಾಯ್ತು, ಕ್ಷಮಿಸ್ಬಿಡೆ. ಇನ್ನೊಂಕಿತ ಹಿಂಗೆ ಮಾಡೋಕ್ಕಿಲ್ಲ ಕಣೆ. ಏನೋ ಒಂದು ತಪ್ಪು ಎಡವಟ್ಟು ಕೆಲ್ಸಕ್ಕೆ ಮಾಡಿ ಕೈ ಹಾಕಿ ಹಿಂಗೆ ಮಾಡ್ಬಿಟ್ಟೆ ಕಣೆ, ಇನ್ನೊಂಕಿತ ಮಾಡೋಕ್ಕಿಲ್ಲ ಕಣೆ. ತಪ್ಪಾಯ್ತು, ಕ್ಷಮಿಸ್ಬಿಡೆ, ಕ್ಷಮಿಸೆ ಕ್ಷಮಿಸೆ.
ಅಯ್ಯೋ ರೀ, ಇದಕ್ಕೆಲ್ಲ ಅಳ್ತಾರೇನು? ಅಳಬಾರ್ದ್ರಿ, ಅಳಬಾರ್ದು. ಹ್ಞೂ ಎಲ್ಲ ಆಗತ್ಕೆಲ್ಲ ಒಳ್ಳೇದಕ್ಕೆ ಏನೂ ಮಾಡೋಕ್ಕಾಗಕ್ಕಿಲ್ಲ. ಏನೋ ನಮ್ಗೆ ಗ್ರಾಚಾರಗಳು ಕೆಟ್ಟಾಗ ಹಿಂಗೆ ಆಗ್ತಾವ, ಹ್ಞೂ ಅದಕ್ಕೆ ಅಳ್ಕೊಂಡು ಕುತ್ಕೊಂಡ್ರದ್ದೇನ ಬಿಡು. ಹ್ಞೂ ಏನೋ ತಪ್ಪ ಆಗದ ಆಗ್ಬಿಟ್ಟೈತಿ, ಈಗ ಚೆನ್ನಾಗಿರುಮಂತೆ. ಹ್ಞೂ ನಾವು ಗಂಡ ಹೆಂಡ್ತಿ ಇವಾಗ ಯಾರು ತಾನೇ ತಪ್ಪು ಮಾಡೋಕ್ಕಿಲ್ಲ ಹೇಳು. ಹ್ಞೂ ನಮ್ಮಪ್ಪನೂ ಸುಧಾ ಅಂತ ದಿನ ತಪ್ಪು ಮಾಡಿದ್ನಪ್ಪ. ಈಗ ನಮ್ಮ ಅವ್ವ ಕ್ಷಮಿಸಿ ಎಲ್ಲ ಮಾಡಿಲ್ಲೇನ, ಆ ಪಾತಿ ಮಕ್ಕಳನ್ನೇ ಕರ್ಕೊಂಡು ಹೋಗ್ಬಿಟ್ಟಿದ್ದ. ಇವಾಗ ಚೆನ್ನಾಗಿಲ್ಲ ಏನೋ, ಎಲ್ಲರೂ ತಪ್ಪು ಮಾಡ್ತಾರೆ ರೀ. ತಪ್ಪು ಮಾಡ್ದೆ ಇರೋರು ಯಾರು ಹೇಳ್ರಿ? ಪ್ರತಿಯೊಬ್ಬರು ಮಾಡ್ತಾರೆ. ಅದಕ್ಕೆ ಕ್ಷಮಿಸಿ ಚೆನ್ನಾಗಿ ಬಾಳ್ವೆ ಮಾಡ್ಕೊಂಡು ಹೋಗೋ ಗುಣ ಇದ್ರವ್ರೆ ಗಂಡ ಹೆಂಡ್ತಿ.
ನೀ ನೀಟ್ ಅರ್ಥ ಮಾಡ್ಕೊಂಡು, ನಾನೇ ನಿನ್ನ ಅರ್ಥ ಮಾಡ್ಕೊಂಡಿಲ್ವಲ್ಲೇ, ಕ್ಷಮಿಸ್ಬಿಡೆ. ಇನ್ನೊಂಕಿತ ಇಂಥ ತಪ್ಪು ಮಾಡೋಕ್ಕಿಲ್ವೇ, ಮಾಡೋಕ್ಕಿಲ್ಲ ನಾನು.
ಸರಿ ಹೋಗಿ ಕೈ ಕಾಲು ತೊಳ್ಕೊ ಬರೋರಿ. ಹಾಂ ಅಳ್ಕೊಂಡು ನಿಂತ್ಕೊಂಡ್ರೆ ಏನು ಬರುತ್ತಾ, ಯಾವುದಕ್ಕೆ ಬರುತ್ತೆ ಹೇಳ್ರಿ, ಏನೂ ಆಗಕ್ಕಿಲ್ಲ ಹೋರಿ. ಹಾಂ ಹೋಗಿ ಕೈ ತೊಳ್ಕೊಳಕ್ ಕಾಲು ತೊಳ್ಕೊಂಬರೋರಿ. ಬೆಳಗ್ಗೆಯಿಂದ ಊಟ ಮಾಡಿರೋ ಇಲ್ವೋ? ಹ್ಞೂ ಅಟ್ಟಿ ಬಾಗ್ಲಕ್ಕೂ ಬರ್ಲಿಲ್ಲ ನೆನ್ನೆಯಿಂದನೂ. ಹಿಂಗಾದಂಗಿಂದ ಏನೋ ಮನ್ಸಿಗೆ ಬೇಜಾರು ಮಾಡ್ಕೊಂಡು ಎಲ್ಕೊಂತವನೋ ಗೊತ್ತಿಲ್ಲ ಕಣವ ಅಂತ ತತ್ತೇನೋ. ಊಟ ಮಾಡಿರೋ ಇಲ್ವೋ ಹೋರಿ. ಹಾಂ ಹೋಗಿ ಕೈ ಕಾಲು ಮುಖ ತೊಳ್ಕೊಬರೋಗಿ, ಉಣ್ಣಕ್ಕೆ ಇಟ್ಕೊಡ್ತೀನಿ, ನಾನೇ ತಿನ್ಸ್ಕೊಡ್ತೀನಿ ಹೋರಿ.
ಅದಕ್ಕೆ ಹೇಳೋದು ಹೆಂಡ್ತಿನ ದೇವತೆ ಅಂತೇಳಿ. ಹ್ಞೂ ಆದ್ರೆ ಎಲ್ಲನೂ ಕ್ಷಮಿಸಿ ಪ್ರತಿಯೊಂದೂ ಏಳು ಬೀಳು ಎಲ್ಲನೂ ಒಪ್ಕೊಂತಾಳಲ್ಲ, ಅದಕ್ಕೆ ಹೆಂಡ್ತಿನ ದೇವರು ಅಂತ ಅನ್ನೋದು. ಸುಮ್ಕನಕ್ಕಿಲ್ಲ ದೇವತೆ ಅಂತೇಳಿ. ನನ್ನ ದೇವತೆ ಕಣವ ನೀನು, ನನ್ನ ದೇವತೆ. ಹ್ಞೂ ನಾನು ತಪ್ಪು ಮಾಡೋದು ಮಾಡ್ಬಿಟ್ಟೇನಿ, ಇವಾಗ ನಿನ್ನ ಮುಖ ಹೆಂಗಪ್ಪ ತೋರ್ಸೋದು ಅನ್ಕೊಂಡೆ. ಆದ್ರೆ ನಿನ್ನ ಪ್ರೀತಿ ಮುಂದೆ ನನ್ನ ಮುಖ ತೋರ್ಸೋದ್ರಾಗ ಏನು ಕಾಣಕತ್ತಿಲ್ಲ. ಹ್ಞೂ ಎಲ್ಲರೂ ತಪ್ಪು ಮಾಡ್ತಾರೆ ಅಂತ ಅಂತೀಯಲ್ಲ, ಇವಾಗ ನಾನಾಗ ಸಹಿಸ್ಕೊಂಡು ಇನ್ಮ್ಯಾಗ ಹಾಂ ಎಲ್ಲ ತಪ್ಪೆಲ್ಲನೂ ನನ್ನ ಇದಕ್ಕೆ ಹಾಕೊಂಡು ನನ್ನ ತಪ್ಪನ್ನ ಇನ್ಮ್ಯಾಗ ತಿತ್ಕೊಂಡು ಹೋಗ್ತೀನಿ ಕಣೆ.
ಸರಿ ಸರಿ ಓರಿ, ಊಟ ಮಾಡೋರಂತೆ ಹೋಗಿ ಬರೋರಿ. ಹ್ಞೂ ನಾನು ಜಾಸ್ತಿ ಹೊತ್ತು ನಿಂತ್ಕೊಳಕ್ಕಾಗಕ್ಕಿಲ್ಲ, ಬೆನ್ನು ನಡ ನೋವು ಬರುತ್ತಾ. ಓರಿ ಓರಿ.
ಸರಿ ಇರು, ಆಯ್ತು.
ನಮ್ಮ ಮಾಮ ಈಟೊತ್ತು ಕಾಲಿ ಅಟ್ಟಿ ಬಾಗ್ಲಿಗೆ ಬರ್ಬೇಕಿತ್ತಲ್ಲ, ಇನ್ನೂ ಬಂದಿಲ್ಲಲ್ಲ ನಮ್ಮ ಮಾಮ, ಎಲ್ಲೋದ? ಬರ್ಲಿ ಬರ್ಲಿ, ಇವತ್ತು ಅವನು ಅವಳೆ ಅಟ್ಟಿಯಾಗ. ನಾನು ನಮ್ಮ ಮಾಮಂಗ ನಮ್ಮ ನಮ್ಮ ಮಾಮ ಈಟ ಪಡ್ತಿರೋ ವಿಚಾರನ ನಮ್ಮ ಅವ್ವನ ಜೊತೆ ಹೇಳ್ಬಿಡ್ತೀನಿ. ನಮ್ಮ ಅವ್ವಂಗೂ ನಮ್ಮ ಮಾಮಂದ್ರೆ ಇಷ್ಟ. ಹಾಂ ನಮ್ಮ ಸಿದ್ದಣ್ಣ ಮಾಮನ್ನ ಮದುವೆ ಮಾಡ್ಕೊಟ್ರೆ ಚಂದ ಇರುತ್ತಲ್ಲ. ಏನು ನನ್ನ ಮಗಳು ಯಾರಿಗೋ ಕಾಯ್ಕ ನಿಂತಿರೋಂಗೈತಿ, ಯಾರಿಗೋ ಕಾಯಕತ್ತಾಳ, ನನಗೆ ಗೊತ್ತಾಗ್ತೈತಿ. ಯಾರು ಕಾಯ್ಕ ನಿಂತಿ? ಹ್ಞೂ ಒಪ್ಕ, ನಿಜ ಒಪ್ಕ. ಅಯ್ಯೋಯ್ಯೋ ನಮ್ಮವ್ವ ಬಂದ್ಲೆ. ನಮ್ಮವ್ವ ನೋಡಿದ್ರೆ ನಂಗೆ ಭಯ ಆಗುತ್ತಾ. ನಮ್ಮ ಅವ್ವನ ಮುಂದೆ ಏನೋ ಹೇಳ್ಕೋಬೇಕಂದ್ರೆ ಕೈ ಕಾಲೆಲ್ಲ ನಡುಕ್ತಾವ. ಏನು ಹೇಳಿ ಏನು ಹೇಳಿ? ಹಾಂ ನಂಗಂತೂ ಸಿದ್ದಣ್ಣ ಮಾಮ ಅಂದ್ರೆ ಭಾಳ ಇಷ್ಟ. ಈಗ ಏನು ಮಾಡಲಿ ಏನು ಮಾಡಲಿ? ಆ ಅದು ಅವ್ವ ಅವ್ವ ಮಾಮ ಈಟೋತಾದ್ರೂ ಬಂದಿರ್ಲಿಲ್ವಲ್ಲ, ಅಜ್ಜಿನೂ ಬಂದಿದ್ದಿಲ್ಲ, ಯಾಕೆ ಬರಲಿಲ್ಲ ಅಟ್ಟಿ ಬಾಗ್ಲು ತಕ ಅಂತ ನೋ ನೋ ನೋಡ್ತಿದ್ದೆ ಆಟಿ ಕಣ. ಹ್ಞೂ ಮಾಮನೂ ಬಂದಿಲ್ಲ ಅಜ್ಜಿನೂ ಬಂದಿಲ್ಲ ಅಂತ ಹೇಳಿ ನೋಡ್ತಿದ್ದೆ.
ಏನಕ್ಕಯ್ಯ ನನ್ನ ನೆಂಟ್ರಾಗೊಳಗ ಬೈತಿರಂಗಿದಿ, ಎದಕ್ಕೆ ಬೈತಿದಿ? ಬೈಬೇಡಕ್ಕಯ್ಯೋ. ಹ್ಞೂ ನಾನು ಮದುವೆ ಆಗಕ್ಕೆ ಆಕಿ ನಮ್ಮ ಅಕ್ಕನ ಮಗಳಾಕಿ, ಹಂಗೆ ಬೈಬೇಡಕ್ಕೋ.
ನಮ್ಮ ಮಾಮ ಬಂದ, ನಮ್ಮ ಮಾಮ ಬಂದ, ನಮ್ಮ ಮಾಮ ಬಂದ್ರೆ ನಮ್ಮ ಮಾಮನ ವಾಯ್ಸ್ ಕೇಳಿದ್ರೆ ಏನೋ ಒಂಥರ ಖುಷಿ ಖುಷಿ ಖುಷಿ. ನಮ್ಮ ಮಾಮ ಬಂದ, ನಮ್ಮ ಮಾಮ ಬಂದ. ನೋಡಲ್ಲ ನೋಡಲ್ಲ ಸಿದ್ದಣ್ಣ, ನಿನ್ನ ಹೆಂಡ್ರಾಗೋಳು ಹೆಂಗ್ ನಗ್ತಾವಳ, ನಿನ್ಗೋಸ್ಕರ ಕಾಯಕ ನಿಂತಿದ್ದು ಲೇಟ್ ಹೊತ್ತದ. ಹಾಂ ನಮ್ಮ ಮಾಮ ಬಂದಿಲ್ಲ, ನಮ್ಮ ಮಾಮ ಬಂದಿಲ್ಲ, ನಮ್ಮ ಅಜ್ಜಿ ಬಂದಿಲ್ಲ ಅಂತೇಳಿ. ಹಾಂ ಇವಾಗ ನೋಡು ತಲೆ ತಗ್ಗಿಸ್ತಾಳೆ. ಹಾಂ ಮಂಗಿ ಮಂಗಿ ಈಕಿ. ಹಾಂ ಹೆಂಗ ಒಟ್ನಾಗ ನಮ್ಮ ಅವನ ಮನೆನೇ ಸೇರಕತ್ತಾಳ ನನ್ನ ಮಗಳು. ಯಾವಾಗಲೂ ಖುಷಿಯಾಗಿದ್ಬಿಟ್ರೆ ಸಾಕು ಕಪ್ಪ. ಅಯ್ಯೋ ಒಬ್ರು ಮನೆ ಸಂಸಾರ ಹಾಳಾಗ್ಬಿಡುತ್ತಲ್ಲಪ್ಪ ನನ್ನ ಮಗಳಿಂದ ಅನ್ಕಂಡೆ ಎಲ್ಲ ಸರಿ ಹೋಯ್ತು. ನಾನು ಅದಕ್ಕೆ ಕಪ್ಪನೆ ಆಯ್ತು ತಕ್ಕ ನೀನು ಬರ್ಬೇಡ ಅಂತಂದದ್ದು.
ಹೌದೇ, ನನ್ನ ನೆಂಟ್ರಾಗಳು ನನಗೆ ಕಾಯ್ದಂಗೆ ಇನ್ನೇನು ಕಾಯ್ತಾಳ? ಹ್ಞೂ ನಾನಂದರೆ ಅಷ್ಟೊಂದು ಇಷ್ಟ ಆಕೀಗ, ಅದಕ್ಕೆ ಜಗ್ಗಿ ಇಷ್ಟಪಡ್ತಾಳ ಅಲ್ವೇನ್ಲೇ? ಪ್ರೀತಿ ಪ್ರೀತಿ ಪ್ರೀತಿಯೇ ಪ್ರೀತಿಯೇ ಪ್ರೀತಿ ಪ್ರೀತಿ ಪ್ರೀತಿ.
ಏವೋ ಆಗೋ ಮಮ್ಮಯ್ಯ, ನೀನಂತೂ ಸುಮ್ಮನೆ ಬ ಈ ಥರ ಎಲ್ಲ ರೋಗಿಸ್ಬಿಡೋ, ನಂಗೆ ಒಂಥರ ನಾಚಿಕೆ ಆದಂಗೆ ಆಗುತ್ತೆ ಹೋಗಪ್ಪ. ಹ್ಞೂ ನೀನಂತೂ ಬರೀ ಅವನದ್ರಾಗ ಹಿಂಗೆ ಬರೀ ಮಾತಾಡ್ತಾ ನಿಂತಿರ್ತಿ, ಕುಡ್ದಿಲ್ಲ ತಾನೇ?
ಏ ನಾನು ಕುಡಿಯೋದು ಬಿಟ್ಬಿಟ್ಟಿನಿ ಕಣ ಏನೇ. ಹ್ಞೂ ಕುಡಿಯೋದು ಬಿಟ್ಟು ಒಂದು ಹದಿನೈದು ದಿನನೇ ಆಯಿತು. ನಾನು ಇನ್ಮ್ಯಾಗ ಕುಡಿಯೋಕ್ಕಿಲ್ಲ. ನಾನು ಹೆಂಡ್ರಾಗಳಿಗೋಸ್ಕರ ಬಿಟ್ಬಿಟ್ಟಿನಿ. ನಮ್ಮ ಅಕ್ಕನ ಚೆನ್ನಾಗಿ ನೋಡ್ಕೋಬೇಕು, ನಮ್ಮ ಅವ್ವನ ಚೆನ್ನಾಗಿ ನೋಡ್ಕೋಬೇಕು, ಇನ್ಮ್ಯಾಗ ಕುಡಿಯೋಕ್ಕಿಲ್ಲ. ನಾನು ಆಯಿ ಊರಾಗ ಚೆನ್ನಾಗಿ ಗತ್ತಾಗಿರ್ಬೇಕು. ಹ್ಞೂ ಸಿದ್ದಣ್ಣ ಅಂದ್ರೆ ಎಲ್ಲರೂ ಕೈ ಎತ್ತು ಮುಗಿಬೇಕು, ಆ ಥರ ಭಾಳ ತೋರಿಸ್ಬೇಕು. ನಾನು ಇನ್ಮ್ಯಾಗ ಕುಡಿಯೋಕ್ಕಿಲ್ಲ. ನನ್ನ ಹೆಂಡ್ರಾಗಳನ್ನ ಚೆನ್ನಾಗಿ ನೋಡ್ಕೋಬೇಕಂತೇಳಿ ನಾನು ಕುಡಿಯೋದು ಬಿಟ್ಬಿಟ್ಟೇನಿ.
ಇನ್ಮ್ಯಾಗಾರ ಅವ್ರಿಗೆ ಒಳ್ಳೆ ಬುದ್ಧಿ ಬಂತಲ್ಲ, ಮೆಂಟ್ರು ಕೊಡ್ತಾನೆ. ಹಾಂ ಇನ್ಮ್ಯಾಗಾರು ಚೆನ್ನಾಗಿರು, ನಮ್ಮ ಅವನು ನನ್ನ ಮಗಳನ್ನ ಚೆನ್ನಾಗಿ ನೋಡ್ಕೊಳ್ಳುವಂತೆ, ಒಳ್ಳೇದಾಲಿ. ಆಯ್ ವೀಕ್ಷಕರೇ, ಹ್ಞೂ ನಾವು ಚಿಕ್ಕವರಿದ್ದಾಗಲಿ ಇವರಿಬ್ರು ಹಾಂ ನಮ್ಮ ಸಿದ್ದಣ್ಣಂಗೆ ಮಾಡಬೇಕು ನನ್ನ ಮಗಳನ್ನ ಪ್ರೀತಿನ ಅಂತ ನಾವು ತೀರ್ಮಾನ ತಗೊಂಡಿದ್ವು. ಆದರೂ ಹೇಳ್ಕೊಂಡಿದ್ದಿಲ್ಲ, ಇವು ಬೆಳೆಯಿಲ್ಲ ಅಂದ್ಬಿಟ್ಟು ಇವಾಗೆಲ್ಲ ಮದುವೆ ವಯಸ್ಸಿಗೆ ಬಂದವು. ಹಾಂ ಮದುವೆ ಮಾಡ್ಕೊಡ್ಲೇಬೇಕು. ನನ್ನ ತಮ್ಮಂಗ ಮಾಡಿಕೊಟ್ರೆ ನಮ್ಮ ಅಮ್ಮನ ಮನೆಯಾಗ ಇರ್ತಾಳ, ನನ್ನ ಮಗಳು ಚೆನ್ನಾಗಿರ್ತಾಳೆ, ನಮ್ಮ ಬಾ ನಮ್ಮ ನಂಬಿಕೆ ನನಗೆ ಐತಿ, ಅದಕ್ಕೆ ಮಾಡ್ಕೊಡ್ಬೇಕು. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you for watching.